ಹಲೋ ಫ್ರೆಂಡ್ಸ್, ನನ್ನ ಹೆಸರು ಅಕ್ಷತಾ ರಾಠೋಡ್ ಅಂತ. ನಾನು ಬಿಜಾಪುರಿಂದ ಬಂದಿದ್ದೀನಿ. ನಾನು PSIಯನ್ನು 3 ಟೈಮ್ ಸೆಲೆಕ್ಟ್ ಆಗಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಥರ 2021 ಲಿಸ್ಟಲ್ಲೂ ನಾನು ಸೆಲೆಕ್ಟ್ ಆಗಿದ್ದೀನಿ. ಅಲ್ಲಿ 67th ರ್ಯಾಂಕಲ್ಲಿದ್ದೆ. ಅದು ಲಿಸ್ಟ್ ಕ್ಯಾನ್ಸಲ್ ಆಯಿತು. ಸೊ ನೆಕ್ಸ್ಟು ರೀ ಎಕ್ಸಾಮ್ ಮಾಡಿದ್ದಾರೆ. ಅದು ನಾನು 84th ರ್ಯಾಂಕಲ್ಲಿ ಆಗಿದ್ದೀನಿ. ಮತ್ತು ಅದನ್ನು ಬಿಟ್ಟರೆ 402 ಎಕ್ಸಾಮ್ ನಿಮ್ಗೆ ಗೊತ್ತಿರೋ ಥರ ಅದರಲ್ಲಿ ನಾನು 32nd rank ತೊಗೊಂಡಿದ್ದೀನಿ. ಇದನ್ನು ಹೇಳೋದಕ್ಕೆ ಖುಷಿ ಆಗುತ್ತೆ, ಯಾಕಂದ್ರೆ ನಾನು 3 ಟೈಮ್ಸ್ PSI ಆಗಿದ್ದೀನಿ. ಇದಕ್ಕೆಲ್ಲ ರೀಸನ್ ನಿಮ್ಗೆ ಗೊತ್ತಿದೆ, PSIಲಿ ಫಿಸಿಕಲ್ಲು ಮತ್ತು ರಿಟನ್ ಇರುತ್ತಂತ. ಫಿಸಿಕಲ್ ಬಂದುಬಿಟ್ಟು ಅದಂತೂ ಒಂದು ರೌಂಡ್ ಇದ್ರೂ ನಾವು ಪ್ರಾಕ್ಟೀಸ್ ಮಾಡಲೇಬೇಕು. ಸೊ ನಾನು 2 ಮಂತ್ಸ್ ಪ್ರಾಕ್ಟೀಸ್ ಮಾಡಿದ್ದೀನಿ ಫಿಸಿಕಲ್ಗಂತಾನೆ. ಮಾರ್ನಿಂಗ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಕೊಂಡು ಡೈಲಿ ನಾನು ಗ್ರೌಂಡ್ ಹೋಗ್ತಿದ್ದೆ. ಸೊ ಹಾಗಾಗಿ ನನ್ನ ಫಿಸಿಕಲ್ ಮುಗೀತು. 100%ಅಲ್ಲಿ ನನಗೆ ಅವಾಗೇ 80% ಕಾನ್ಫಿಡೆನ್ಸ್ ಬಂದಿದ್ದು. ಇನ್ನು 20% ಮಿಕ್ಕಿದ್ದು ಎಕ್ಸಾಮ್ ಬಗ್ಗೆ. ಎಕ್ಸಾಮ್ ಬಗ್ಗೆ ತೊಗೊಂಡ್ರೆ ನಿಮ್ಗೆ ಗೊತ್ತಿರೋ ಥರ ಫಸ್ಟ್ ಪೇಪರು 50 ಮಾರ್ಕ್ಸ್ ಇರುತ್ತೆ, ಸೆಕೆಂಡ್ ಪೇಪರು 150 ಮಾರ್ಕ್ಸ್ ಇರುತ್ತೆ. ಸೆಕೆಂಡ್ ಪೇಪರ್ ಅಂತೂ ಎಲ್ಲರೂ GS ಮಾಡೇ ಮಾಡ್ತೀರಾ, ಅದು ನಿಮ್ಗೆ ಗೊತ್ತೇ ಇದೆ. ಎಲ್ಲರೂ ಓದೇ ಓದ್ತಾರೆ GS. But first paper ಎಷ್ಟು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತಂದರೆ ನಿಮ್ಗೆ ಗೊತ್ತಿದೆ. 545ಲಿ ಎಷ್ಟೋ ಜನ ಫಸ್ಟ್ ಪೇಪರಿಂದನೇ ಹೊರಗಡೆ ಇದ್ದಾರೆ. ಇವನ್ ನನಗೂ ಸೇಮ್ ಫೀಲ್ ಆಗ್ತಿತ್ತು, ನಾನು ಇರ್ತೀನೋ ಇಲ್ಲೋ ಲಿಸ್ಟಲ್ಲಿ ಅಂತ. ಯಾಕಂದರೆ ನನಗೆ 545 ರೀ ಎಕ್ಸಾಮಲ್ಲಿ ಫಸ್ಟ್ ಪೇಪರು ಬರೀ 24 ಮಾರ್ಕ್ಸ್ ಬಂದಿದೆ. ನನ್ಗೆ ಅವಾಗ ಅನಿಸ್ತು, ನಾನು ಫಸ್ಟ್ ಪೇಪರ್ ಇನ್ನೂ ಮಾಡಬೇಕಿತ್ತು, ಇನ್ನೂ ರ್ಯಾಂಕ್ ಬರ್ತಿತ್ತು, ಇನ್ನೂ ನನಗೆ ಬೇಕಾಗಿರೋ ರೇಂಜ್ ಸಿಗ್ತಿತ್ತು ಅಂತ ನನಗೆ ಭಾಳ ಥಿಂಕ್ ಆಯಿತು. ಸೊ ನಾನೇನು ಮಾಡಿದೆ, 402ಗೆ ಟೆಸ್ಟ್ ಸೀರೀಸ್ ಅಟೆಂಡ್ ಆದೆ. ಆ ಟೆಸ್ಟ್ ಸೀರೀಸು KANAMADI ಇನ್ಸ್ಟಿಟ್ಯೂಟಲ್ಲಿ ಚೆನ್ನಾಗಿ ಮಾಡ್ತಾರೆ. ನನಗೆ ಸ್ಟಾರ್ಟಿಂಗ್ ಗೊತ್ತಿರಲಿಲ್ಲ. ಆಮೇಲೆ ನಾನು 402ಗೆ ಇಲ್ಲಿ ಡೈಲಿ ಟೆಸ್ಟ್ ಸೀರೀಸ್ ಅಟೆಂಡ್ ಆದೆ. ಬಿಫೋರ್ ಎಕ್ಸಾಮ್ ಹೋಗೋ ಬಿಫೋರು ನಾನು 15 ಎಸ್ಸೆ ಆದರೂ ನಾವು ಪರ್ಫೆಕ್ಟ್ ಇರಲೇಬೇಕು. ಅಂದರೆ ನಾವು ಅಲ್ಲಿ ಯಾವ ಬೇಕಾ ಟಾಪಿಕ್ ಕೊಡಲಿ, ನಾವು ಮಾಡಿದ್ದು ಪ್ರಿಪೇರ್ ಮಾಡಿದ್ದಂತಲೇ ಅಲ್ಲ, ಯಾವ ಟಾಪಿಕ್ ಕೊಟ್ಟರು ನಾವು ಮಾಡೇ ಮಾಡ್ತೀವಿ. ಸೊ ಇಲ್ಲಿ ಸರ್ ಹತ್ರ ನಾನು ಫಸ್ಟ್ ಪೇಪರ್ ಬಂದೆ. ಇವನ್ ನನಗೆ ಕನ್ನಡ ಟ್ರಾನ್ಸ್ಲೇಷನ್ ಭಾಳ ಟಫ್ ಅನ್ನಿಸ್ತಿತ್ತು. ಬಟ್ ನಾನು ಇಲ್ಲಿ ಎಕ್ಸಾಮ್ ಅಟೆಂಡ್ ಆದೆ ಇಲ್ಲ, ನನಗೆ ಇನ್ನೂ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ಸರ್ ಕೇಳ್ತಿದ್ದೆ ನಾನು, ಸರ್ ನನ್ನ ಕನ್ನಡ ಹೆಂಗಿದೆ ಅಂತ. ಸರ್ ಹೇಳಿದರು, ಇಲ್ಲಮ್ಮ ಕರೆಕ್ಟ್ ಮಾಡೇ ಮಾಡ್ತೀಯಾ, ನೀನು 30+ ಬಂದೇ ಬರುತ್ತೆ 402 ಅಲ್ಲ 2 ಅಲ್ಲಿ ಅಂತಿದ್ರು. ಮತ್ತು ಸರ್ ಬುಕ್ ಇದೆ, ಎಸ್ಸೆ ಬುಕ್ ಇದೆ, ಅದನ್ನು ನನಗೆ ಹೆಲ್ಪ್ ಆಯಿತು. ಅದ್ರಲ್ಲಿ ನಾನು ಇಂಗ್ಲೀಷಲ್ಲಿ ಎಸ್ಸೆ ಬರೀತಿದ್ರು ಸರ್ ಪಾಯಿಂಟ್ಸ್ ತೊಗೊಂಡು ನಾನು ಓನ್ ನೋಟ್ಸ್ ಮಾಡಿಕೊಂಡು ನಾನು ಎಸ್ಸೆ ಎಲ್ಲ ಹಾಕಿದ್ದೀನಿ. ಮತ್ತು ಇನ್ನೊಂದು ಸರ್ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲೂ ಚೆನ್ನಾಗಿ points up to date current affairs ಎಲ್ಲ ಅಪ್ಡೇಟೆಡ್ ಎಸ್ಸೆ ಅಂತಲೇ ಅನ್ಬೋದು. ಆ ಥರ ಸರ್ ಪ್ರಿಪೇರ್ ಮಾಡಿರ್ತಾರೆ. ಸೊ ನೀವು ಅದನ್ನು ರೆಫರ್ ಮಾಡಿ. ನನಗೆ ಅದಕ್ಕೆ 402 ಅಲ್ಲಿ 36.5 ಬಂದಿದೆ. 24ರಿಂದ 36.5 ಬರೋಕ್ಕೆ ರೀಸನ್ ನಾನು ಟೆಸ್ಟ್ ಸೀರೀಸ್ ಅಟೆಂಡ್ ಆಗಿದ್ದು, ನಾನು ಎಸ್ಸೆ ಥರೋ ಆಗಿದ್ದು, ನಾನು ಸರ್ ಕಡೆಯಿಂದ ಫೀಡ್ಬ್ಯಾಕ್ ತೊಗೊಂಡಿದ್ದು. ಇದಕ್ಕೆ ನಾನು 36.5 ಮಾಡಿದ್ದೀನಿ. ಸೊ ನೀವು ಲಿಸ್ಟಲ್ಲಿ ಇರಬೇಕಂದ್ರೆ ಫಸ್ಟ್ ಪೇಪರ್ ಇಂಪಾರ್ಟೆನ್ಸ್ ಭಾಳ ಇದೆ. ಸೊ ಫಸ್ಟ್ ಪೇಪರ್ ಫೋಕಸ್ ಮಾಡೇ ಮಾಡಿ, ನೀವು ಪಕ್ಕ ಲಿಸ್ಟಲ್ಲಿ ಇರ್ತೀರಿ ಅಂತ ಹೇಳ್ತೀನಿ. So thank you.